ನಮಸ್ಕಾರ ರೈತ ಬಾಂಧವರೇ, ದಾವಣಗೆರೆ ಭಾಗದ ರೈತರು ಪ್ರತಿ ಸಲದ ಹಾಗೆ ಈ ಸಲವೂ ಕೂಡ ತಮ್ಮ ಅಡಕೆ ತೋಟಕ್ಕೆ ಶುದ್ಧ ಬೇವಿನ ಪುಡಿ, ಈಗ ನೀವು ನೋಡ್ತಾ ಇರೋದು ಬೇವಿನ ಪುಡಿ, ಇದರೊಂದಿಗೆ ಸಾವಯವ ಗೊಬ್ಬರ, ಕಾಳು ಗೊಬ್ಬರ ಹಾಗೂ ಲಘು ಪೋಷಕಾಂಶಗಳ ಮಿಶ್ರಣಗಳನ್ನು ಚೆನ್ನಾಗಿ ಬೆರೆಯುವಂತೆ ಮಿಶ್ರಣ ಮಾಡಿಕೊಂಡು ಈಗ ನೀವು ನೋಡ್ತಾ ಇರ್ಬೋದು. ಸೊ ಈ ಎಲ್ಲ ಪೋಷಕಾಂಶಗಳನ್ನು ಹಾಗೂ ಬೇವಿನ ಪುಡಿಯನ್ನು ಚೆನ್ನಾಗಿ ಬೆರೆಯುವಂತೆ ಮಿಶ್ರಣ ಮಾಡಿಕೊಂಡು ಪ್ರತಿ ಈ ರೀತಿ ಮಿಶ್ರಣ ಮಾಡಿಕೊಂಡ ಗೊಬ್ಬರವನ್ನು ಪ್ರತಿ ಅಡಕೆ ಗಿಡಗಳಿಗೆ ಸುಮಾರು ಒಂದರಿಂದ ಒಂದೂವರೆ ಕೆ ಜಿ ಪ್ರಮಾಣದಲ್ಲಿ ವರ್ಷದಲ್ಲಿ ಎರಡು ಬಾರಿ ಕೊಡುವುದರಿಂದ ಮಣ್ಣಿನಲ್ಲಿ ಮಣ್ಣಿನಿಂದ ಉಂಟಾಗುವಂಥ ರೋಗಗಳನ್ನು ನಿಯಂತ್ರಿಸಿಕೊಂಡು ಸೊ ಗಿಡಗಳಲ್ಲಿ ಉತ್ತಮ ಬೆಳವಣಿಗೆಯ ಜೊತೆಗೆ ಉತ್ತಮ ಇಳುವರಿಯನ್ನು ಸಹ ಪಡೆಯಬಹುದಾಗಿದೆ. ಹೆಚ್ಚಿನ ಮಾಹಿತಿಗಾಗಿ ನಮ್ಮನ್ನು ಸಂಪರ್ಕಿಸಿ. ಧನ್ಯವಾದಗಳು.